ಸೊ ಈ ರೂಮ್ ನೋಡ್ಬೋದು, ಈ ಥರ ಆಗಿದೆ. ಸೊ ಮಿನಿ ಬರ್ತ್ಡೇ ಪ್ರಿಪ್ರೇಷನ್ ಅಂದರೆ ಮಾರ್ನಿಂಗ್ ಇವಾಗ ಎದ್ದ ತಕ್ಷಣ ಅವಳಿಗೆ ಸರ್ಪ್ರೈಸ್ ಕೊಡೋಣ ಅಂತ. ಸೊ ಇದಿಷ್ಟು ಮಾಡಿರೋ ಅಂಥದ್ದು. ಈ ಸೈಕಲ್, ಇದು animals, everything we gifted.
ಅವಳ ಕಾರ್ ಇದೆಯಲ್ಲ, ಒಂದು ಕಾರ್ ಇದೆ, ಇಲ್ಲಿ ಬೊಕ್ಕಾಗ್ತಿಲ್ಲ.
Car is locked ಆಗಿದೆ, ಬಟ್ ಅದು ಆಲ್ರೆಡಿ ನಾವು ಪ್ರೆಸೆಂಟ್ ಮಾಡಾಯ್ತಲ್ಲ ಬಿಡು.
ಹಾಂ,
ಸೊ ಇದು ಕಾರು ಪಪ್ಪ ಮಮ್ಮಿ ಕೊಡ್ಸಿರೋದು. ಇದು ಕಾರು.
ಇನ್ನೂ ಹೇಳಿಲ್ಲ, ಟೈಮ್ ಆಯ್ತಾ 10 ಗಂಟೆ.
ಫ್ಯಾನ್ ಆಫ್ ಮಾಡಿ ಅಂತ ಮಾಡಿ ನಾನು ಇವಾಗ. ಸೊ ನನ್ನ ಮಮ್ಮಿ ಟೆಕ್ನಿಕ್ ಅಂತ ಯೂಸ್ ಮಾಡ್ತಾ ಇದ್ದೀನಿ. ಸೊ ಫ್ಯಾನ್ ಆಫ್ ಎಬ್ಸ್ಬೇಕು ಅಂತ ಅಂದರೆ ಫ್ಯಾನ್ ಆಫ್ ಮಾಡಿದ್ರೆ ಆಯ್ತು. ಮಿನ್ನಿ ಮಗಳೇ, ಮಿನಿಮ್ಮ, ಮುದ್ದಮ್ಮ ಮುದ್ದಮ್ಮ, ಬೆಳಗ್ಗೆ ಆಯ್ತು ಹೇಳಮ್ಮ. ರಾತ್ರಿ ಮಲ್ಕೊಳ್ಳ ಬಾ ಮಗಳೇ ಹೇಳು.
Birthday to you, happy birthday to you, birthday, happy birthday, happy birthday to you.
To you, happy birthday to you, happy birthday ಮಿನಿಯಮ್ಮ. ಹೊಯ್ ಹೇಳಿಯೇ, ಹೊಯ್ ಬೆಳಗಾಯ್ತು ಹೇಳಿಯೇ, ನಿಮ್ಮ ಬರ್ಡೇ ಮಾರ್ರೆ ಹೇಳಿ ಅಲ್ಲ.
ದೇವಸ್ಥಾನಕ್ಕೆ ಹಾಯ್ಕ ಬೆಳಿಗ್ಗೆ ಬೇಗ ಎದ್ದು ಹೇಳ.
ಹೊಯ್
ರಾತ್ರಿ ಇಡೀ ಮದ್ದೆ ಮಾಡು ಬೇಡ, ನಿದ್ದೆ ಮಾಡು ಬೇಡ, ಬೆಳಿಗ್ಗೆ ಏಳುದಿಲ್ಲ. ಗುಡ್ ಮಾರ್ನಿಂಗ್
ಮಿನಿ
ಹೇಳು. ಲಾಲಿಪಾಪ್ ಕೊಡ್ತೀಯ?
ಲಾಲಿಪಾಪ್ ಬಡ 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 ಇದ್ದ ನಮ್ದು. ತಡಿ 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 ತಡಿ, ಒಂದ್ ನಿಮಿಷ. 2 3. ಎಂತ ಇದೆಲ್ಲ ನೋಡಿ, ಎಂತ ಇದೆ, ಎಂತ ಇದೆ ಮಗಳೇ ಇಲ್ಲೆಲ್ಲ?
ಬಾ, ಗಿಫ್ಟ್ ನಿಂಗೆ.
ಡ್ಯಾನ್ಸ್, ಹ್ಯಾಪಿ ಡ್ಯಾನ್ಸ್ ಮಾಡಿ, ಹ್ಯಾಪಿ ಡ್ಯಾನ್ಸ್, ಹ್ಯಾಪಿ ಡ್ಯಾನ್ಸ್.
ಡ್ಯಾನ್ಸ್ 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 ಮಾಡು.
ಬಾಗ್ಲಾಕು ಮಿನಿ ಮಿನಿ.
ಅದು ಹಾಕಿ ಗೊತ್ತಾಗ್ತಿಲ್ಲ.
ಅದು ಒಡ್ದೋದ್ ಬಿಡ, ಒಡ್ದೋದು ಓಕೆ, it's okay. ಈಗ
ಸರ್ತ್ ಕಾಣ, ಸರ್ತ್ ಕಾಣ, ಇತ್ತು ಕಾಣ.
ಮಗಳೇ ಎಸ್,
ರೆಡಿ. ಇದಕ್ಕೆ ಹೊಡೋದು ಅದು.
ಹೊಡಿ.
ಈಗ ಹಿಂಗ್ ಮಾಡಿ ನೀನು ಇಲ್ಕ, ಹಿಂಗ್ ಮಾಡಿ ಇದನ್ನ ಬಿಸಾಕ, ಇದನ್ನ ಹಿಡ್ಕೊ ಹಿಡ್ಕೊ, ಹಿಂಗ್ ಮಾಡಿ ಹಿಡ್ಕೊ, ಹಿಂಗ್ ಮಾಡಿ ಬಿಸಾಕ. ಹಾ, ಈಗ ಇದನ್ನ ಬಿಸಾಕ ಬಿಸಾಕ ಹಂಗೆ ಅದಕ್ಕೆ ಶೂಟ್ ಮಾಡು.
ಅವಳು ಅದ್ರಲ್ಲೇ ಈಗ ಹೊಡಿತಾಳ ಕಾಣ.
ಸಾಕು, ಇಟ್ಕೊ.
Thank you ಹೇಳು, ಹಗ್ಗಿ ಮಾಡಿ thank you ಹೇಳು ಪಾಪಂಗೆ.
ಅದೇ ಅಜ್ಜಿ ಹೊರಗಡೆ
Thank you, thank you ಹೇಳು ಮಿನಿ. Thank you.
ಸಾಕು ಬೇಡ.
ಬೇಡ,
ಈಗ
ತಗೋ, ಸಾಕು. ಇಲ್ಲೇ ಇತ್ತು ಆಗ ಅಲ್ಲೇ ಇತ್ಕ.
ಬೋಲುನ ಸಾಕುಗ.
ಮಿನಿ ಆನಿ ತಗೋ ಹೋಗು, ಆನಿ ತಗೋ ಹೋಗು, ಆನಿಯಲ್ಲಿತ್ತು ಹೋಗು ತಗೋ. ಕ್ಯಾಪ್. ಎಸ್, ಹಾ ತಲೆ ಮೇಲೆ ಹಾಕು ಈಗ. ಹಾ ಮಿನಿ ಆನಿ ತಗೋ, ಆನಿ ತಗೋ, ಆನಿ.
ಆನೆಯಲ್ಲಿ
ಈಗ
ಬೇಡ, ಸಾಕುದಿಲ್ಲ.
ಈ ಜಿರಾಫೆ.
ಜಿರಾಫೆ. ಆನೆ.
ಮಿನಿಗೆ ಅನಿಮಲ್ಸ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ, ಹಾಗಾಗಿ ಸಾಫ್ಟ್ ಟಾಯ್ ಎಲ್ಲ ಗಿಫ್ಟ್ ಮಾಡಿ ಮಾರ್ನಿಂಗ್ ಈ ಥರ ನಾವು ಸೆಲೆಬ್ರೇಟ್ ಮಾಡಿದ್ವಿ. ಇದಾದ್ರ ಮೇಲೆ ನಾವು ಇವಾಗ ರೆಡಿ ಎಲ್ಲ ಆಗಿಬಿಟ್ಟು ಟೆಂಪಲ್ಗೆ ಹೊರಟಿದ್ದೀವಿ.
ಹಾಯ್. ಎಲ್ಲಿ ಎಲ್ಲಿಗೆ ಹೋಗ್ತಿರೋದು ನಾವು? ದೇವಸ್ಥಾನಕ್ಕೆ. ಎಲ್ಲಿಗೆ ಮಿನಿ? ಎಲ್ಲಿಗೆ ಹೋಗ್ತಿರೋದು? ಎಸ್ ಎಸ್, ಇಲ್ಲಿ ನೋಡು. ಹಲೋ ಹಲೋ ಮಿನಿ, ಹೇ ಇಲ್ಕ.
ಅಮ್ಮನ ಕಣ್ಣು, ಅಮ್ಮನ ಕಣ್ಣು.
ಎಸ್, ಹೋಗ್ತಾ ಇದ್ದೀವಿ. ಹಾಯ್ ಮಿನಿ, ಹಾಯ್ ಅನ್ನು.
ಹಾಯ್ ಈಗ ಇಲ್ಲ ಅಮ್ಮನಿಗೆ.
ಕಿಚಿ ಕೊಡ.
ಏ ಕಿಶಿ ಕಿಶಿ ಕೊಡು.
Thank you.
ನಂದು ಪ್ರಮೋದ್ ಬರ್ಡೇ ದಿನ ಅಂತೂ ನಾವು ಟೆಂಪಲ್ಗೆ ಹೋಗೋದು ಮಿಸ್ಸೇ ಮಾಡಲ್ಲ. ಸೊ ಅದನ್ನೇ ಮಿನಿಗೂ ಪ್ರಾಕ್ಟೀಸ್ ಮಾಡ್ಸೋಣ ಅಂತ ಬರ್ಡೇ ದಿನ ಫಸ್ಟ್ ಟೆಂಪಲ್ ಇಂದಾನೇ ಸ್ಟಾರ್ಟ್ ಆಗಲಿ ಅಂತ ನಮ್ಮನೆ ಹತ್ರದಲ್ಲಿರೋ ದೇವಸ್ಥಾನಕ್ಕೆ ಕರ್ಕೊಂಡ್ ಬಂದಿರೋ ಅಂಥದ್ದು. May 12 mini birthday ಇರೋದು. ಸೊ birthday ಸೆಲೆಬ್ರೇಷನ್ ಯಾವ ಥರ ಮಾಡಿದ್ವಿ ಏನು ಅಂತ ಇವತ್ತಿನ ವ್ಲಾಗಲ್ಲಿ ನೀವು ನೋಡ್ಬೋದು. ಆದಷ್ಟು ಕ್ಯಾಪ್ಚರ್ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ. ಆಲ್ಮೋಸ್ಟ್ ನೀವು ಗ್ಲಿಮ್ಸ್ ನೋಡ್ಬೋದು.
ಅಪ್ಪಾಜಿದ್ರು ಅಲ್ಲಿ.
ಸ್ವಾಮಿ ಮಾಡು, ಸ್ವಾಮಿ ಮಾಡು. ಹಾಂ ಹಾಂ,
ಎಂತದು ಎಂತ ತಿಂದು
ಸ್ವಾಮಿ ಮಾಡು, ಸ್ವಾಮಿ ಮಾಡು. ಹಾಂ, ಅಡ್ಬೀಳು ಅಡ್ಬೀಳು ಅಡ್ಬೀಳು. ಹಾಂ ಹಾಂ, ಕೊಡ್ತಾರೆ. ಅಡ್ಬೀಳು, ದೇವರಿಗೆ ಅಡ್ಡ ಬೀಳು, ಕೊಡ್ತೆ, ತಿಂಡಿ ಕೊಡ್ತೆ.
ಬಾ ಸುತ್ತಾಕೋ ಬೇಬಿ.
ಅಡ್ಡ ಬೀಳು, ದೇವರಿಗೆ ಅಡ್ಡ ಬೀಳು,
ಬಾ ಸುತ್ತಾಕೋ,
ಅಡ್ಡಿ ಬೇಡ.
ಅಡ್ಡ ಬೀಳು.
ಸರಿ ಕೊಡ್ತೀವಿ ಬಾ.
ನೀ ಅಡ್ಡ ಬೀಳು ಬೇಬಿ.
ಬಾಯನ್ನು ಕುಡಿದು
ಈಗ ಬೇಡ ಸುಮ್ಮನೆ.
ಅಡ್ಡ ಬಿಡ್ತಿ ಕಣ್ಣು ನನಗೆ.
ಮಿನಿ ಅಡ್ಡ ಬೀಳು, ನೀನು ಬೀಳು.
ನೀನು ಬಿಡ.
ಹ್ಞೂ, ವೆರಿ ಗುಡ್. ಬಾ.
ಲಾಸ್ಟ್ ವರ್ಷ ಮಿನಿ ಬರ್ಡೇನ ನಾವು ಊರೇ ಸೆಲೆಬ್ರೇಟ್ ಮಾಡಿದ್ವಿ. ಸೊ ಈ ವರ್ಷನೂ ಊರಿಗೆ ಹೋಗೋಣ ಅಂತ ಅನ್ಕೊಂಡ್ವಿ. ಬಟ್ ನಾವು ನೆಕ್ಸ್ಟ್ ಇನ್ನೊಂದು ವಾರದಲ್ಲಿ ಪುನಃ ಹೋಗ್ಬೇಕು. ಮತ್ತೆ ನಮ್ಗೆ ಇವಾಗ ವರ್ಕ್ ಫ್ರಮ್ ಆಫೀಸು ಸ್ಟಾರ್ಟ್ ಆಗಿರೋದ್ರಿಂದ ತುಂಬಾ ದಿನ ರಜಾ ಸಿಗಲ್ಲ. ಹಾಗಾಗಿ ಈ ಸರಿ ಬ್ಯಾಂಗ್ಳೂರಲ್ಲೇ ಸೆಲೆಬ್ರೇಟ್ ಮಾಡೋಣ ಅಂತ ಹೇಳಿ ನಾವು ಇಲ್ಲಿ ಸೆಲೆಬ್ರೇಟ್ ಮಾಡ್ತಾ ಇರೋದು.
ಇಷ್ಟು.
ಪಪ್ಪನೂ ಬಂದಿದ್ರು. ನಾನು ಇವತ್ತು ಬೇಗ ಬರಕ್ ಹೇಳಿದ್ದೆ, ಹಾಗಾಗಿ ಬೇಗ ಬಂದಿದ್ದಾರೆ. ಸೊ ಮಿನಿದು ಬರ್ಡೇ ಡೆಕೋರೇಷನ್ ಅಷ್ಟೇ ರೆಡಿ ಆಗಿದೆ. ಈ ತರ ಕಾಣಿಸುತ್ತೆ ನೋಡಿ ಡೆಕೋರೇಷನ್. ನಂಗಿಂತ ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ಎನಿಮಲ್ ಥೀಮ್ಸ್ ಅಲ್ಲಿ ಮಾಡಿಸ್ಬೇಕು ಅಂತ ತುಂಬಾ ಟೈಮಿಂದ ನಾನು ಅನ್ಕೊಂತಾ ಇದ್ದೆ. ಫಸ್ಟ್ ಇಯರ್ ಬರ್ಡೇಗೂ ಅಷ್ಟೇ, ನೀವು ವ್ಲಾಗ್ ನೋಡಿದ್ರೆ ನಿಮ್ಗೆ ಗೊತ್ತಿರುತ್ತೆ, ನಾನು ಹೇಳ್ತಾ ಇದ್ದೆ.
ದಡ್ಡ, ಡೆಕೋರೇಷನ್ ಹೆಂಗಾಯ್ತು?
ಹಾಂ, ಲೈಕ್ ಐತೆ, ಚಂದ ಐತೆ,
ಯಾವ ಥೀಮ್ ಇದು? ಇದೇ ಯಾವ ಥರ ಕಾಣಿಸ್ತಿದೆ?
ಒಳ್ಳೆ ಚಂದ ಐತೆ. ನಂಗೆ ಯಾವ ಥರ ನಂಗೆ ಗೊತ್ತಾಗ್ತದ.
ಜಂಗಲ್ ಥೀಮ್ ಅಂತ, ಅಂದರೆ ಎನಿಮಲ್ ಥೀಮ್ ಅಂತ. ಮಿನಿ ಡೆಕೋರೇಷನ್ ಹೆಂಗಾಗಿದೆ?
ಸ್ವಾತಿ ಸ್ವಾತಿ ತಮ್ಮನ
ಹಾಂ ಮಿನಿ ಡೆಕೋರೇಷನ್ ಹೆಂಗಾಗಿದೆ?
ಅವಳು ಹೇಳ್ರು ನೀವು ಕೊಂಡಿರಿ ಹಂಗೆದ ಇದೆ ಹೇಳಿದ್ರು.
ಹ್ಞೂ ಹ್ಞೂ ಹಾಂ ಮಿನಿ ಮಿನಿ ಇಲ್ಬಾ ಇಲ್ಬಾ ಮಿನಿ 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 ಡೆಕೋರೇಷನ್ ಹೆಂಗಾಯ್ತು ಹೇಳ? ಹಾಂ ಮಿನಿ ಹೇಗಾಗಿದೆ ಡೆಕೋರೇಷನ್ ಹೆಂಗಾಗಿದೆ? ಹಂಗೆ ಮಾಡೋಕ್ಕಾಗ ಹೇಳೆ.
ತಗೊಂಡು ಬಂದೆ. ಹಾಂ,
ಬೆಕ್ಕಿಗ ಹೆಂಗಾಗಿದೆ ಬೇಬಿ?
ನಿಂಗೆ ಹೆಂಗ ಅನಿಸ್ತು?
ಚೆನ್ನಾಗಾಗಿದೆ, ಸಾಕು ಬರ್ಡೇ.
ಅಲ್ಲಿ ಕಾರ್ ಕಾಣ್ ನಿಂದು ಕಾರ್.
ಈ ಫೋನ್.
ಚೆನ್ನಾಗಿದ್ಯಾ?
ಹೆಂಗಿದೆ ಮಿನಿ ಹೇಳು.
ಚೇತನ್ ಎಲ್ಲಿ ಅಂತ
ಏನು?
ಬೇಬಿ
ಹಾ, ಗುಡ್ ಜಾಬ್ ಮಾಡು.
ಮಾತಾಡ್ತಾ ಕೃಷ್ಣ
ಯಾರು? ಹಾ.
ಬಾಯಿಗೆ ಎಂತ ಹಾಕೊಳ್ಳೋದು ನೀನು?
ಚಿಚ್ಚಿ.
ಚೀಚಿ.
ಆಗ ಹೋಗತ್ತೀಗ ನಿನ್ ಡೆಕೋರೇಷನ್.
ಹಿಡ್ಕಂತೀನಿ ನಾನೀಗ ನಿನ್ನ.
ಮಿನಿ ಫ್ರೆಂಡ್ ಈಗ ಮಿಸ್ಟಿ ಬಂದ್ಲು. ಸೊ ಇಬ್ರು ಒಂದೊಂದು ರ್ಯಾಬಿಟ್ ಹಿಡ್ಕೊಂಡು ಕುತ್ಕೊಂಡ್ಬಿಟ್ಟಿದ್ದಾರೆ. ಮುಂಚೆ ರ್ಯಾಬಿಟ್ ಅವಳು ಮುಟ್ತಾನೆ ಇರ್ಲಿಲ್ಲ, ಡೆಕೋರೇಷನ್ ಟೈಮಲ್ಲಿ ಇತ್ತು. ಬಟ್ ಮಿಸ್ಟಿ ಹಿಡ್ಕೊಂಡ ತಕ್ಷಣ ಅವಳು ಆ ರ್ಯಾಬಿಟ್ ನ ಹಿಡ್ಕೊಂಡ್ಲು.
ಕೇಕ್ ಹಾಗೆ ಡೆಕೋರೇಷನ್ ನಾವು ಹೇಗೆ ಅನ್ಕೊಂಡ್ವಿ ಅದಕ್ಕಿಂತ ಜಾಸ್ತಿನೇ ಚೆನ್ನಾಗಿ ಬಂದಿತ್ತು ಅಂತ ಅನ್ಬೋದು. ಕೇಕು ಅಷ್ಟೇ ಕಸ್ಟಮೈಸೇಷನ್ ಮಾಡಿಸಿರೋದು. ಎನಿಮಲ್ ಥೀಮಲ್ಲೇ ನಾನು ಮಾಡಿಸಿದ್ದೀನಿ, ಜಂಗಲ್ ಥೀಮ್ ಥರನೇ ಮಾಡಿಸಿರೋ ಅಂಥದ್ದು. ಸೊ ಬ್ಯೂಟಿಫುಲ್ ಆಗಿ ಬಂದಿದೆ ಡೆಕೋರೇಷನ್, ನೀವು ನೋಡ್ಬೋದು ಯಾವ ಥರ ಕಾಣಿಸ್ತಿತ್ತು ಅಂತ. ನಾನು ಪ್ರಮೋದ್ ಅವ್ರು ಮುಂಚೆನೆ ಮಾತಾಡ್ಕೊಂಡಿದ್ವಿ, ಮಿನಿಗೆ ಬುದ್ಧಿ ಬರೋ ತನಕನೂ ನಾವು ತುಂಬಾ ಗ್ರ್ಯಾಂಡ್ ಆಗಿ ಸೆಲೆಬ್ರೇಟ್ ಮಾಡೋದು ಬೇಡ. Because cake cutting ಟೈಮಲ್ಲೆಲ್ಲ ಕ್ರ್ಯಾಂಕಿ ಆಗ್ಬಿಡ್ತಾರೆ, ಕೇಕ್ ಕಟಿಂಗೇ ಮಾಡಲ್ಲ, ಅಪ್ಪ ಅಮ್ಮನೇ ಆಮೇಲೆ ಫೋಟೋ ತಕ್ಕೋಬೇಕು ಗೆಸ್ಟ್ ಅವ್ರ ಜೊತೆ, ಅದೆಲ್ಲ ನಾವು ನೋಡಿದೀವಿ. ಹಾಗಾಗಿ ಆ ಥರ ಎಲ್ಲ ಆಗೋದು ಬೇಡ ಅಂತ ಹೇಳಿ ನಾವು ಅನ್ಕೊಂಡು ಸ್ವಲ್ಪ ಕ್ಲೋಸ್ ಸರ್ಕಲ್ ಜೊತೆ ನಾವು ಸೆಲೆಬ್ರೇಟ್ ಮಾಡ್ತಾ ಇರೋವಂಥದ್ದು. ಸೊ ಇವಾಗಲೂ ಅಷ್ಟೇ ಅವಳು ಕೇಕ್ ಕಟಿಂಗ್ ಮಾಡ್ತಾ ಇರ್ಲಿಲ್ಲ, ತುಂಬಾ ಹಠ ಮಾಡ್ತಾ ಇದ್ಲು. ಕೇಕ್ ಕಟಿಂಗ್ಗಿಂತ ಕೇಕ್ ಸ್ಮ್ಯಾಶ್ ಮಾಡಿದ್ಲು ಅಂತಾನೆ ಹೇಳ್ಬೋದು. ಇದು ಒಂದೇ ರೀಸನ್ ಇಂದ ಆಕ್ಚುಲಿ ನಾನು ಮತ್ತೆ ಪ್ರಮೋದ್ ಅವರು ಡಿಸೈಡ್ ಆಗಿರೋವಂಥದ್ದು, ಮಿನಿ ಬರ್ಡೇ ಅವಳಿಗೆ ಬುದ್ಧಿ ಬಂದಾಗ ಅವಳಿಗೆ ಯಾವ ಥರ ಇಷ್ಟ ಆಗುತ್ತೆ ಆ ಥರನೇ ಬರ್ಡೇ ಸೆಲೆಬ್ರೇಟ್ ಮಾಡೋಣ ಗ್ರ್ಯಾಂಡಾಗಿ. ನಮಗೂ ಅಪ್ಪ ಅಮ್ಮಂಗೂ ಇಷ್ಟ ಇರುತ್ತಲ್ಲ ಮಕ್ಕಳ ಬರ್ಡೇ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡಬೇಕು ಅಂತ, ಅದೇ ಥರ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡಿ ನಮಗೆ ಬೇಕಾದವ್ರನ್ನೆಲ್ಲ ಕರೆಯೋಣ ಅಂತ ಹೇಳಿ ಪ್ಲಾನ್ ಇದ್ದಿದ್ದು. ಈ ಸರಿ ಏನಾಗಿತ್ತು ಅಂತ ಅಂದ್ರೆ, ಲಾಸ್ಟ್ ಟೈಮ್ ನಾವು ಒಂದು ಸ್ವಲ್ಪ ಚೆನ್ನಾಗಿ ಪ್ಲಾನ್ ಮಾಡಿ ಸೆಲೆಬ್ರೇಟ್ ಮಾಡಿದ್ವಿ. ಆ ಟೈಮ್ಗಿಂತ ಈ ವರ್ಷ ಇನ್ನೊಂದು ಸ್ವಲ್ಪ ಚೆನ್ನಾಗಿ ಮಾಡೋಣ ಅಂತ ಹೇಳಿ ಮತ್ತೆ ಪ್ರಮತ್ ಅವರು ಅವ್ರ ಕ್ಲೋಸ್ ಸರ್ಕಲ್ನ ಕರಿಬೇಕು ಅಂತ ಇದ್ರು, ಕಸಿನ್ಸ್ನ ಮತ್ತೆ ಫ್ರೆಂಡ್ಸ್ನ. ನಾನು ಅಷ್ಟೇ ನನ್ನ ಕ್ಲೋಸ್ ಸರ್ಕಲ್, ನನ್ನ ಫ್ರೆಂಡ್ನ ಕಸಿನ್ನ ಕರೆಯೋಣ ಅಂತ ಹೇಳಿ ಅವ್ರನ್ನೆಲ್ಲ ಇನ್ವೈಟ್ ಮಾಡಿರೋ ಅಂಥದ್ದು.
ಮಿನಿ ಬರ್ಡೇ ದಿನ ನಾನು ಎಷ್ಟು ಬ್ಯುಸಿ ಆಗಿದ್ದೆ ಅಂತ ಅಂದ್ರೆ ನನಗೆ ವಿಡಿಯೋ ಮಾಡ್ಕೊಳ್ಳೋದೇ ನೆನಪೋಗಿದೆ. ನಾನು ಇನ್ನು ರಿಮೈಂಡರ್ ಹಾಕೋಬೇಕು, I am a YouTuber, ನಾನು ವಿಡಿಯೋ ಮಾಡ್ಕೋಬೇಕು ಅಂತ. ಸೊ ಲಿಟ್ರಲಿ ಮರ್ತು ಹೋಗ್ಬಿಟ್ಟಿದ್ದೀನಿ, ಹಾಗಾಗಿ ವಿಡಿಯೋನೇ ಮಾಡಿಲ್ಲ, ಬ್ಯುಸಿ ಆಗಿದ್ದೆ. ಹಾಗಾಗಿ ಫೋಟೋಸ್ ಎಲ್ಲ ಏನೇನಿದೆ ಅದನ್ನೆಲ್ಲ ಅಟ್ಯಾಚ್ ಮಾಡಿ ನಿಮ್ಗೆ ಹಾಕ್ತಾ ಇದ್ದೀನಿ. ಆ ದಿನ ಸೆಲೆಬ್ರೇಷನ್ ಯಾವ ಥರ ಆಗಿತ್ತು ಅಂತ ನೀವು ನೋಡ್ಬೋದು. ನಿಮ್ಗೆ ಡೆಕೋರೇಷನ್ ಇಷ್ಟ ಆಯ್ತಾ, ಮಿನಿ ಯಾವ ಥರ ಕಾಣಿಸ್ತಿದ್ಲು ಅಂತ ಕಮೆಂಟ್ ಮಾಡಿ ತಿಳಿಸೋದನ್ನ ಮಾತ್ರ ಮರಿಬೇಡಿ. ನನ್ಗೆ ಮತ್ತೆ ಪ್ರಮೋದ್ ಒಂದು ಆಸೆ ಇದೆ, ಆಕ್ಚುಲಿ ಮಿನಿ ಬರ್ಡೇ ಗ್ರ್ಯಾಂಡ್ ಆಗಿ ಮಾಡ್ಬೇಕು ಅಂತ. ಅದಕ್ಕೆ ವೇಟ್ ಮಾಡ್ತಾ ಇದ್ವಿ. ಮಿನಿಗೆ ಒಂದು 4-5 ಇಯರ್ಸ್ ಆಗುವಾಗ ಅವಳಿಗೂ ತಿಳುವಳಿಕೆ ಬರುತ್ತಲ್ಲ, ಆ ಟೈಮಲ್ಲಿ ಅವಳಿಗೆ ಇಷ್ಟ ಆದ ಹಂಗೆ ಸೆಲೆಬ್ರೇಟ್ ಮಾಡೋಣ. ನಮ್ಮ ಫ್ಯಾಮಿಲಿ, ಕಸಿನ್ಸ್, ಫ್ರೆಂಡ್ಸ್ ಜೊತೆ ಅವಳ ಕಸಿನ್ಸ್ ಮತ್ತೆ ಫ್ರೆಂಡ್ಸ್ನೆಲ್ಲ ಇನ್ವೈಟ್ ಮಾಡ್ಬೇಕು ಅಂತ ಆಸೆ ಇದೆ. ನೋಡೋಣ ಹೆಂಗ್ ಹೆಂಗ್ ಹೋಗುತ್ತೆ ಮುಂದೆ ಅಂತ.
ಇವತ್ತಿನ ಈ ವರ್ಷದ ಬರ್ಡೇ ಈ ತರ ಇತ್ತು. I hope ಇವತ್ತಿನ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.